ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ದೇಹ ಮತ್ತು ಆತ್ಮವನ್ನು ಕುರಿತಾದಂಥ ಸಮಗ್ರವಾದ ಮಾಹಿತಿಯನ್ನು ನೀಡ್ತಾ ಇರೋದನ್ನು ನಾವು ವಿಮರ್ಶೆ ಮಾಡಿದ್ವಿ. ದೇಹ ಹೇಗೆ ಅಶಾಶ್ವತ, ಆತ್ಮ ಹೇಗೆ ಶಾಶ್ವತ ಅನ್ನುವಂಥದ್ದನ್ನು ಹೇಳ್ತಾ ಇದ್ದ ಶ್ರೀಕೃಷ್ಣ ಅರ್ಜುನನಿಗೆ. ನೀನು ಯಾರನ್ನು ಕೊಲ್ಲಬೇಕು ಅಥವಾ ಯಾರು ಕೊಲ್ಲಿಸ್ಕೊಳ್ಪಡ್ತಾರೆ ಅನ್ನುವಂಥದ್ದು ಏನೂ ವಿಷಯವೇ ಅಲ್ಲ, ಅದಾಗಲೇ ಪೂರ್ವ ನಿರ್ಧರಿತವಾದದ್ದು ಮತ್ತು ಅವರೊಳಗಿನ ಆತ್ಮ ಅಂತಕ್ಕಂಥದ್ದು ನಶಿಸಿ ಹೋಗುವಂಥದ್ದಲ್ಲ. ಶರೀರಗಳು ಹೋಗ್ತಾ ಇರ್ತವೆ, ಬೇರೆ ಬೇರೆ ಶರೀರಗಳು ಬರ್ತಾ ಇರ್ತವೆ, ಆತ್ಮ ಮಾತ್ರ ಯಾವಾಗಲೂ ನಿರಂತರವಾಗಿರುತ್ತೆ ಅಂತ ಹೇಳಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ಹನ್ಯತೆ. ಒಬ್ಬನು ಯಾರನ್ನೋ ಕೊಂದ ಅಥವಾ ಇನ್ನೊಬ್ಬನು ಕೊಲ್ಲಿಸ್ಕೊಳ್ಳಲ್ಪಟ್ಟ ಅನ್ನುವಂಥದ್ದು ಅವರು ತಿಳಿದೇ ಇರುವಂಥವ್ರು. ಒಬ್ಬನು ಕೊಲ್ಲೋದಾಗಲಿ ಅಥವಾ ಕೊಲ್ಲಿಸ್ಕೊಳ್ಳೋದಾಗಲಿ ಎರಡೂ ಕೂಡ ಆ ಶರೀರಗಳಿಗೆ ಮಾತ್ರ, ಶರೀರಕ್ಕೆ ಮಾತ್ರ ಆಗುವಂಥದ್ದು, ಆ ಶರೀರದ ಒಳಗೆ ಇರ್ತಕ್ಕಂಥ ಆತ್ಮಕ್ಕೆ ಅಲ್ಲ. ಯಾಕೆ ಅಂತಂದರೆ ಈಗ ಕೊಲ್ಲಲ್ಪಡುವಂಥದ್ದು ಈ ಶರೀರ ಅಂದರೆ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯ ಇವೆಲ್ಲವುಗಳ ಹಿಂದೆ ಆತ್ಮ ಅನ್ನುವಂಥದ್ದಿದೆ. ಇವೆಲ್ಲ ನಶಿಸಿ ಹೋಗುವಂಥವು. ಶರೀರ ಆಗ್ಬೋದು, ಆತ್ಮ, ದೇಹ ಅಥವಾ ಮನಸ್ಸು, ಇವೆಲ್ಲವುಗಳು ಕೂಡ ನಶಿಸಿ ಹೋಗುವಂಥವು. ಇವುಗಳ ಹಿಂದೆ ಇರುವಂಥದ್ದು ಆತ್ಮ. ಅದು ಯಾವಾಗಲೂ ಸಾಕ್ಷಿಯಾಗಿರುತ್ತೆ, ಅದು ಏನನ್ನೂ ಮಾಡಲ್ಲ, ಎಲ್ಲವನ್ನೂ ನೋಡ್ತಾ ಇರುತ್ತೆ. ಹಾಗೆ ಅಜ್ಞಾನಿಯಾದವನು ಒಬ್ಬನನ್ನು ನಾನು ಕೊಂದೆ ಅಂತ ಹೇಳಿ ಅಥವಾ ಇನ್ನೊಬ್ಬ ಯಾರೋ ಕೊಲ್ಲಿಸ್ಕೊಳ್ಳಲ್ಪಟ್ಟೆ ಅನ್ನುವಂಥದ್ದು ಅವು ನಿಜವಾದದ್ದಲ್ಲ ಅಂದುಬಿಟ್ಟ ಶ್ರೀಕೃಷ್ಣ. ಇವೆಲ್ಲವೂ ಕೂಡ ಶರೀರಕ್ಕೆ ಆಗುವಂಥದ್ದು. ನೀನು ಯುದ್ಧ ಮಾಡಿ ಯಾರ್ಯಾರನ್ನೋ ಕೊಲ್ಲಬೇಕಾಗುತ್ತೆ ಅಂತ ಅಳ್ತಾ ಇದೆಯಲ್ಲ, ಅವ್ರು ಯಾರನ್ನೂ ನೀನು ಕೊಲ್ಲಲ್ಲ, ಅವರೊಳಗಿನ ಆತ್ಮ ಯಾವಾಗಲೂ ಇರುವಂಥದ್ದು.
ನೋಡ್ರಿ, ಅರ್ಜುನನಲ್ಲಿ ಯುದ್ಧ ಪ್ರೇರಣೆ ಮಾಡೋದಕ್ಕೋಸ್ಕರ ಶ್ರೀಕೃಷ್ಣ ಎಷ್ಟು ಮಾಹಿತಿಯನ್ನು ಹೇಳಬೇಕಾಯ್ತು. ಇದು ಮನುಕುಲಕ್ಕೆ ಶ್ರೀಕೃಷ್ಣ ಹೇಳುವಂಥ ಸಂದೇಶ. ಇಲ್ಲಿ ನೆಪಮಾತ್ರನಾಗಿ ಅರ್ಜುನನನ್ನು ಇಟ್ಕೊಂಡು ಈ ಮಾಹಿತಿಯನ್ನೆಲ್ಲ ಹೇಳ್ತಾ ಇದ್ದಾನೆ. ಆಮೇಲೆ ಈ ಆತ್ಮ ಅಂತಕ್ಕಂಥದ್ದು ಎಲ್ಲವನ್ನೂ ವೀಕ್ಷಣೆ ಮಾಡ್ತಾ ಇರುತ್ತೆ, ಅದು ಏನನ್ನೂ ಮಾಡೋದಿಲ್ಲ ಅನ್ನುವಂಥದ್ದು ಹೇಳ್ದ. ಇವೆಲ್ಲವೂ ಕೂಡ ದೇಹ ಬುದ್ಧಿಯಿಂದ ನಡೀತವೆ, ಆತ್ಮಬುದ್ಧಿಯಿಂದ ಆಗುವಂಥದ್ದಲ್ಲ. ಕೊಲ್ಲಲ್ಪಡುವುದು ಅಥವಾ ಕೊಲ್ಲೋದು ಅನ್ನೋ ಇವೆಲ್ಲ ಜೀವಕ್ಕೆ ಅಥವಾ ದೇಹಕ್ಕೆ ಹೊರತು ಆತ್ಮಕ್ಕೆ ಅಲ್ಲ, ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾವಾನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ ಅಂತ. ಅಂದರೆ ಒಬ್ಬ ವ್ಯಕ್ತಿ ಶರೀರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆತ್ಮ ಅಂತಕ್ಕಂಥದ್ದು ಅದು ಹುಟ್ಟೋದಾಗಲಿ ಸಾಯೋದಾಗಲಿ ಎರಡೂ ಇಲ್ಲ ಅದಕ್ಕೆ. ಅದು ಈ ಮೊದಲೇ ಇದ್ದು ಬಿಡುತ್ತದು, ಅದು ಹೋಗೋದು ಇಲ್ಲ. ಅದು ನಿತ್ಯ ಶಾಶ್ವತವಾದದ್ದು. ಶರೀರ ಹತವಾಗ್ತಾ ಇದ್ರೂ ಕೂಡ ಅದರೊಳಗಿನ ಆತ್ಮ ಅಂತಕ್ಕಂಥದ್ದು ಹತ ಆಗೋದಿಲ್ಲ, ಅದು ಎಂದಿಗೂ ಹತವಾಗೋದಿಲ್ಲ. ಆಮೇಲೆ ಒಬ್ಬ ವ್ಯಕ್ತಿ ಇದ್ದ, ಅವನು ನಂತರ ಇಲ್ಲ ಅಂದರೆ ಆ ಶರೀರ ಮಾತ್ರ, ಆ ಶರೀರ ಇತ್ತು, ಆ ಶರೀರ ಇಲ್ಲ. ಆದರೆ ಆತ್ಮ ಅಂತಕ್ಕಂಥವನಿಗೆ ಹುಟ್ಟಾಗಲಿ ಸಾವಾಗಲಿ ಎರಡೂ ಇಲ್ಲ. ಬೇರೆ ಬೇರೆ ಬಗೆಗಳಲ್ಲಿ ಅದು ವ್ಯಕ್ತವಾಗ್ತಾ ಇರುತ್ತೆ. ಈ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ರೇಡಿಯೋ ಇದೆ. ರೇಡಿಯೋದಲ್ಲಿ ಸಂಗೀತ ಕೇಳ್ತಾ ಇದ್ದೀವಿ ನಾವು, ಅಥವಾ ಟಿವಿಲಿ ಅಂದ್ಕೊಳ್ಳಿ, ಸಂಗೀತ ಕೇಳ್ತಾ ಇದ್ದೀವಿ. ಅದು ಏನೋ ಕಾರಣದಿಂದ ಕೆಟ್ಟೋಯ್ತು. ಆ ಟಿವಿ ಕೆಟ್ಟೋಯ್ತೆ ಹೊರತು ಸಂಗೀತಕ್ಕೇನೂ ಆಗಲಿಲ್ಲ. ಆಕಾಶದಲ್ಲಿ ಸಂಗೀತ ಇದೆ, ನಮಗೆ ಕೇಳೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಟಿವಿ ಕೆಟ್ಟೋಯ್ತಷ್ಟೇ, ಸಂಗೀತ ಆಕಾಶದಲ್ಲಿ ಇದ್ದೇ ಇದೆ. ಹಾಗೆ ಶರೀರ ಹೊರಟು ಹೋಗುತ್ತೆ ಹೊರತು ಶರೀರದೊಳಗಿನ ಆತ್ಮ ಮಾತ್ರ ಎಲ್ಲೂ ಹೋಗಲ್ಲ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಅಂಥೇಳಿ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.